ಓಂ ಶಾಂತಿ. ಮುರುಳಿಯ ದಿನಾಂಕ 21-6. ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ನಿಮಗೆ ಸ್ಮೃತಿ ಬಂದಿದೆ, ನಾವು 84 ಜನ್ಮಗಳ ಚಕ್ರವನ್ನ ಪೂರ್ಣ ಮಾಡಿದ್ದೇವೆ. ಈಗ ಹೋಗ್ತೇವೆ ನಮ್ಮ ಮನೆ ಶಾಂತಿಧಾಮ. ಮನೆಗೆ ಹೋಗೋದ್ರಲ್ಲಿ ಬಹಳ ಕಡಿಮೆ ಸಮಯ ಇದೆ. ಮನೆಗೆ ಹೋಗೋದಿಕ್ಕೋಸ್ಕರ ಇನ್ನು ಸ್ವಲ್ಪ ಸಮಯ ಉಳಿದಿದೆ. ಬಾಬಾ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾವ ಮಕ್ಕಳು ಮನೆಗೆ ಹೋಗುವಂತಹ ಸ್ಮೃತಿ ಇರತ್ತೆ, ಯಾವ ಮಕ್ಕಳಿಗೆ ಅವರ ಚಿಹ್ನೆಗಳು ಏನಾಗಿರತ್ತೆ? ಬಾಬಾ ತಿಳಿಸ್ತಾರೆ, ಅವರು ಈ ಹಳೆಯ ಜಗತ್ತನ್ನ ನೋಡ್ತಾ ಇದ್ರೂ ಕೂಡ ನೋಡೋದಿಲ್ಲ. ಅವರಿಗೆ ಬೇಹದ್ದಿನ ವೈರಾಗ್ಯ ಇರತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಇರ್ತಾ ಕೂಡ ಬಹಳ ಹಗುರವಾಗಿರ್ತಾರೆ. ಇಲ್ಲಿಯಾದ ಅಲ್ಲಿಯ ಮಾತುಗಳ ಬಗ್ಗೆ ತಮ್ಮ ಸಮಯವನ್ನ ಹಾಳು ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಮಾತು ಅಲ್ಲಿ, ಅಲ್ಲಿ ಮಾತು ಇಲ್ಲಿ ಹೇಳ್ತಾ ತಮ್ಮ ಸಮಯವನ್ನ ಹಾಳು ಮಾಡ್ಕೊಳ್ಳೋದಿಲ್ಲ. ತಮ್ಮನ್ನ ಈ ಜಗತ್ತಿನ ಅತಿಥಿ ಅಂತ ಹೇಳಿ ತಿಳ್ಕೊಳ್ತಾರೆ. ಓಂ ಶಾಂತಿ. ಬಾಬಾ ತಿಳಿಸ್ತಾರೆ, ಕೇವಲ ನೀವು ಸಂಗಮಯುಗಿ ಬ್ರಾಹ್ಮಣ ಮಕ್ಕಳಿಗೆ ಗೊತ್ತಿದೆ, ಇನ್ನ ಸ್ವಲ್ಪ ಸಮಯದಕ್ಕಾಗಿ ಈ ಹಳೆಯ ಜಗತ್ತಿನ ನಾವು ಅತಿಥಿಯಾಗಿದ್ದೇವೆ. ನಮ್ಮದು ನಿಜವಾದ ಸತ್ಯ ಮನೆ ಶಾಂತಿಧಾಮ ಆಗಿದೆ. ಆ ಶಾಂತಿಧಾಮ ಮನೆಯನ್ನೇ ಮನುಷ್ಯರು ಬಹಳ ನೆನಪು ಮಾಡ್ತಾರೆ, ಮನಸ್ಸಿಗೆ ಶಾಂತಿ ಸಿಗಲಿ ಅಂತ ಹೇಳಿ. ಆದ್ರೆ ಮನಸ್ಸು ಅಂದ್ರೆ ಏನಾಗಿದೆ, ಶಾಂತಿ ಏನಾಗಿದೆ, ನಮಗೆ ಸಿಗತ್ತೆ ಎಲ್ಲಿಂದ, ಇದರ ಬಗ್ಗೆ ಏನೂ ಕೂಡ ತಿಳ್ಕೊಂಡೇ ಇಲ್ಲ. ಈಗ ನಿಮ್ಗೆ ಗೊತ್ತಿದೆ, ಈಗ ನಾವು ನಮ್ಮ ಮನೆಗೆ ಹೋಗೋದಿಕ್ಕೋಸ್ಕರ ಬಾಕಿ ಸ್ವಲ್ಪ ಸಮಯ ಇದೆ. ಇಡೀ ಜಗತ್ತಿನ ಮನುಷ್ಯ ಮಾತ್ರರು ನಂಬರ್ ವಾರಂತೂ ಅಲ್ಲಿಗೆ ಹೋಗ್ತಾರೆ. ಅದು ಶಾಂತಿಧಾಮ, ಇದು ದುಃಖಧಾಮ. ಇದರ ನೆನಪು ಮಾಡೋದು ಸಹಜ ಇದೆ ಅಲ್ವಾ? ಯಾರೇ ವೃದ್ಧರಿರಬಹುದು, ಜವಾನರಿರಬಹುದು, ಎಲ್ಲರೂ ನೆನಪನ್ನ ಮಾಡಬಹುದು. ಇದರಲ್ಲಿ ಇಡೀ ಸೃಷ್ಟಿಯ ಜ್ಞಾನ ಬಂದ್ಬಿಡ್ತದೆ. ಇಡೀ ಡೀಟೇಲ್ ಆದ ಜ್ಞಾನ ಬುದ್ಧಿಯಲ್ಲಿ ಬರುತ್ತೆ. ಈಗ ನೀವು ಸಂಗಮಯುಗದಲ್ಲಿ ಕುಳಿತುಕೊಂಡಿದ್ದೀರಿ. ಈಗ ಬುದ್ಧಿಯಲ್ಲಿ ಇರತ್ತೆ, ನಾವು ಹೋಗ್ತಾ ಇದ್ದೇವೆ ಶಾಂತಿಧಾಮ ಡ್ರಾಮಾ ಪ್ಲಾನ್ ಅನುಸಾರವಾಗಿ.
ಈ ಮಾತು ಬುದ್ಧಿಯಲ್ಲಿ ಇರೋದ್ರಿಂದಲೇ ನಿಮಗೆ ಬಹಳ ಖುಷಿಯಾಗತ್ತೆ, ಸ್ಮೃತಿ ಇರತ್ತೆ. ನಾವು ಈಗ 84 ಜನ್ಮದ ಸ್ಮೃತಿ ನಮಗೆ ಬಂದಿದೆ. ಅದು ಭಕ್ತಿ ಮಾರ್ಗ ಬೇರೆಯಾಗಿದೆ, ಇದು ಜ್ಞಾನ ಮಾರ್ಗದ ಮಾತಾಗಿದೆ. ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಈಗ ತಾವು ತಮ್ಮ ಮನೆಗೆ ನೆನಪು ಬರ್ತಾ ಇದೆಯಾ? ಎಷ್ಟು ಕೇಳ್ತಾ ಇರ್ತೀರಿ ಅಷ್ಟೊಂದು ಮಾತುಗಳು ನೆನಪಲ್ಲಿ ಇರತ್ತಾ? ಎಷ್ಟೊಂದು ಮಾತುಗಳನ್ನ ಬಾಬಾ ತಿಳಿಸ್ತಾ ಇರ್ತಾರೆ. ಈಗ ನಾವು ಶಾಂತಿಧಾಮಕ್ಕೆ ಹೋಗ್ತೇವೆ, ನಂತರ ಸುಖಧಾಮದಲ್ಲಿ ಬರ್ತೇವೆ. ಬಾಬಾ ಬರೋದೇ ಪಾವನ ಜಗತ್ತಿಗೆ ನಮ್ಮನ್ನ ಕರ್ಕೊಂಡು ಹೋಗೋದಿಕ್ಕೋಸ್ಕರ. ಸುಖಧಾಮದಲ್ಲಿ ಆತ್ಮಗಳು ಸುಖ ಮತ್ತು ಶಾಂತಿಯಲ್ಲಿ ಇರ್ತಾರೆ. ಶಾಂತಿಧಾಮದಲ್ಲಿ ಕೇವಲ ಶಾಂತಿ ಇದೆ. ಇಲ್ಲಿಯಂತೂ ಬಹಳ ಗಲಾಟೆಗಳು ಇದೆ ಅಲ್ವಾ? ಇದು ಮಧುಬನದಿಂದ ಇಲ್ಲಿ ನೀವು ಮಧುಬನದಿಂದ ಹೋಗ್ತೀರಿ. ತಮ್ಮ ಮನೆಯಲ್ಲಿ ಹೋದಾಗ ಬುದ್ಧಿ ವ್ಯರ್ಥ ಮಾತುಗಳಲ್ಲಿ ತಮ್ಮ ಉದ್ಯೋಗ ವ್ಯವಹಾರದ ಕಡೆ ಹೊರಟು ಹೋಗತ್ತೆ. ಅದೇ ಮಧುಬನದಲ್ಲಿದ್ದಾಗ ಯಾವುದೇ ಜಂಜಾಟಗಳು ಇರೋದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು ಆತ್ಮಗಳು ಶಾಂತಿಧಾಮದ ನಿವಾಸಿಯಾಗಿದ್ದೇವೆ. ಇಲ್ಲಿ ನಾವು ಪಾತ್ರಧಾರಿಯಾಗಿದ್ದೇವೆ. ಇದು ಯಾರಿಗೂ ಕೂಡ ಇದು ಗೊತ್ತೇ ಇಲ್ಲ, ನಾವು ಹೇಗೆ ಪಾತ್ರಧಾರಿಯಾಗಿದ್ದೇವೆ ಎಂಬುದು. ಈಗ ನೀವು ಮಕ್ಕಳಿಗೆ ತಂದೆ ಬಂದು ಓದಿಸ್ತಾ ಇದ್ದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಈ ಶಿಕ್ಷಣವನ್ನ ಓದ್ತಾರೆ, ಎಲ್ಲರಂತೂ ಓದೋದಿಲ್ಲ. ಬಾಬಾ ಹೇಳುತ್ತಾರೆ, ಈಗ ನೀವು ಎಷ್ಟು ತಿಳುವಳಿಕೆಯುಳ್ಳವರನ್ನಾಗಿ ಮಾಡ್ತಾ ಇದ್ದಾರೆ, ಮೊದಲು ಎಷ್ಟು ತಿಳುವಳಿಕೆ ಇಲ್ಲದವರಾಗಿದ್ರಿ. ಈಗ ನೋಡಿ ಎಷ್ಟೊಂದು ಜಗಳ ಕಲಹಗಳು ಮುಂತಾದವುಗಳು ಆಗ್ತಾ ಇದೆ. ಇದಕ್ಕೆ ಏನಂತ ಹೇಳಲಾಗತ್ತೆ? ನಾವು ಪರಸ್ಪರ ಸಹೋದರರು ಅನ್ನುವಂಥದ್ದನ್ನ ಮರ್ತು ಬಿಟ್ಟಿದ್ದಾರೆ. ಸಹೋದರರು ಅಂದಮೇಲೆ ಎಂದಾದ್ರೂ ಈ ರೀತಿ ಹೊಡೆದಾಟ ರಕ್ತಪಾತ ಮಾಡ್ತಾರೇನು? ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಕೇವಲ ಇದು ಆಸ್ತಿಗಾಗಿ. ಈಗ ನಿಮ್ಗೆ ಗೊತ್ತಿದೆ, ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು ಸಹೋದರರಾಗಿದ್ದೇವೆ. ನೀವು ಪ್ರಾಕ್ಟಿಕಲ್ನಲ್ಲಿ ತಿಳ್ಕೊಂಡಿದ್ದೀರಿ, ನಾವು ಆತ್ಮಗಳಿಗೆ ತಂದೆನೇ ಬಂದು ಓದಿಸ್ತಾ ಇದ್ದಾರೆ. 5000 ವರ್ಷದ ಹಿಂದಿನ ಅನುಸಾರವಾಗಿ ನಾವು ಓದ್ತಾ ಇದ್ದೇವೆ. ಏಕೆಂದ್ರೆ ಶಿವಬಾಬಾ ಜ್ಞಾನಸಾಗರ ಆಗಿದ್ದಾರೆ. ಈ ಶಿಕ್ಷಣವನ್ನ ಬೇರೆ ಯಾರೂ ಕೂಡ ತಿಳ್ಕೊಂಡೇ ಇಲ್ಲ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ತಂದೆನೇ ಸ್ವರ್ಗದ ರಚಯಿತ ಆಗಿದ್ದಾರೆ. ಸೃಷ್ಟಿಯನ್ನ ರಚನೆ ಮಾಡುವಂಥವ್ರು ಅಂತ ಹೇಳೋದಿಲ್ಲ. ಸೃಷ್ಟಿಯಂತೂ ಅನಾದಿ ಇದ್ದೇ ಇದೆ. ಸ್ವರ್ಗವನ್ನ ರಚನೆ ಮಾಡುವಂಥವ್ರು ಅಂತ ಹೇಳಲಾಗ್ತದೆ. ಅಲ್ಲಿ ಮತ್ತೆ ಬೇರೆ ಯಾವ ಖಂಡಗಳು ಸ್ವರ್ಗ ಇದ್ದಾಗ ಇರೋದಿಲ್ಲ.
ಇಲ್ಲಿಯಂತೂ ಬಹಳಷ್ಟು ಖಂಡಗಳು ಇದೆ. ಕೆಲವು ಸಮಯ ಇತ್ತು, ಆ ಒಂದು ಸಮಯದಲ್ಲಿ ಒಂದೇ ಧರ್ಮ ಒಂದೇ ಖಂಡ ಇತ್ತು. ನಂತರ ಅನೇಕ ವೆರೈಟಿ ಧರ್ಮಗಳು ಬಂದ್ರು. ಈಗ ಬುದ್ಧಿಯಲ್ಲಿ ಕುಳಿತುಕೊಳ್ಳತ್ತೆ ವೆರೈಟಿ ಧರ್ಮ ಹೇಗೆ ಬರ್ತದೆ. ಮೊದಲು ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸನಾತನ ಧರ್ಮ ಕೂಡ ಇಲ್ಲಿಯೇ ಇದೆ ಅಂತ ಹೇಳಲಾಗತ್ತೆ. ಆದರೆ ಅರ್ಥವನ್ನ ಏನೂ ಕೂಡ ತಿಳ್ಕೊಂಡಿಲ್ಲ. ನೀವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ, ನಂತರ ಪತಿತರಾಗಿದ್ದೀರಾ. ಸತೋ ಪ್ರಧಾನದಿಂದ ಸತೋ ರಜೋ ತಮೋ ಈ ರೀತಿ ಕೆಳಗಿಳಿತಾ ಬರ್ತೀರಾ. ನಿಮ್ಗೆ ಗೊತ್ತಿದೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಆಗ ಬಹಳ ಪವಿತ್ರರಾಗಿದ್ರು, ಈಗ ಪತಿತರಾಗಿದ್ದಾರೆ. ನಮಗೆ ತಂದೆಯಿಂದ ಈಗ ಆಸ್ತಿ ಸಿಕ್ಕಿದೆ, ಪವಿತ್ರ ಜಗತ್ತಿನ ಮಾಲೀಕರು ಆಗಿದ್ದೀರಾ. ತಿಳ್ಕೊಳ್ತೀರಿ, ನಾವು ಮೊದಲು ಮೊದಲು ಪವಿತ್ರ ಗೃಹಸ್ಥ ಧರ್ಮದವರಾಗಿದ್ದೆವು. ಈಗ ಡ್ರಾಮಾ ಪ್ಲಾನ್ ಅನುಸಾರ ರಾವಣ ರಾಜ್ಯದಲ್ಲಿ ನಾವು ಪತಿತ ಪ್ರವೃತ್ತಿ ಮಾರ್ಗದವರಾಗಿದ್ದೇವೆ. ನೀವೇ ಕರಿತಾ ಬಂದ್ರಿ, ಹೇ ಪತಿತ ಪಾವನ, ನಮ್ಮನ್ನ ಸುಖಧಾಮಕ್ಕೆ ಕರ್ಕೊಂಡು ಹೋಗಿ. ಇದು ನನ್ನೆಯ ಮಾತು. ನನ್ನೆ ನಾವು ಪವಿತ್ರವಾಗಿದ್ದೆವು, ಇಂದು ಅಪವಿತ್ರರಾಗಿ ಕರಿತಾ ಇದ್ದೇವೆ. ಆತ್ಮ ಪತಿತ ಆಗಿದೆ. ಆತ್ಮ ಕರೆಯತ್ತೆ, ಬಾಬಾ ಬನ್ನಿ, ನಮ್ಮನ್ನ ಮತ್ತೆ ಪುನಃ ಪಾವನ ಮಾಡಿ. ಬಾಬಾ ಹೇಳ್ತಾರೆ, ಈಗ ಇದು ಅಂತಿಮ ಜನ್ಮ, ಪವಿತ್ರರಾಗಿ ನಂತರ ನೀವು 21 ಜನ್ಮಗಳಿಗಾಗಿ ಬಹಳ ಸುಖಿಯಾಗ್ಬಿಡ್ತೀರಿ. ಬಾಬೋರಂತೂ ಬಹಳ ಒಳ್ಳೆಯ ಮಾತುಗಳನ್ನು ತಿಳಿಸ್ಕೊಡ್ತಾ ಇರ್ತಾರೆ. ಕೆಟ್ಟ ಮಾತುಗಳನ್ನ ಬಿಟ್ಬಿಡಿ, ಆಗ ನೀವು ದೇವತೆಗಳಾಗಿ ಬಿಡುವಿರಿ. ಈಗ ನೀವು ಹಿಂದೆ ದೇವತೆ ಆಗಿದ್ದೀರಿ, ಈಗ ಮತ್ತೆ ಆಗ್ತಾ ಇದ್ದೀರಾ. ಅದಕ್ಕಾಗಿ ಪವಿತ್ರರಾಗಿ. ಎಷ್ಟು ಸಹಜವಾದ ಮಾತಾಗಿದೆ. ಈ ಸಂಪಾದನೆ ಬಹಳ ದೊಡ್ಡದಿದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಇದೆ, ಶಿವ್ ಬಾಬಾ ಬಂದಿದ್ದಾರೆ, ಪ್ರತಿ 5000 ವರ್ಷದ ನಂತರ ಬರ್ತಾರೆ, ಹಳೆಯ ಜಗತ್ತನ್ನ ಹೊಸದನ್ನಾಗಿ ಅವಶ್ಯ ಮಾಡ್ತಾರೆ. ಈ ಒಂದು ಮಾತನ್ನ ಬೇರೆ ಯಾರೂ ಕೂಡ ತಿಳಿಸ್ಕೊಡಕ್ ಸಾಧ್ಯ ಇಲ್ಲ. ಶಾಸ್ತ್ರಗಳಲ್ಲಿ ಕಲಿಯುಗದ ಆಯಸ್ಸನ್ನ ಬಹಳ ಉದ್ದವಾಗಿ ಬರೆದ್ಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ಡ್ರಾಮಾದ ಭಾವಿ. ಈಗ ನೀವು ಮಕ್ಕಳಿಗೆ ಪಾಪಗಳಿಂದ ಮುಕ್ತರಾಗುವಂತ ಪುರುಷಾರ್ಥವನ್ನ ನೀವು ಮಕ್ಕಳು ಮಾಡ್ತಾ ಇದ್ದೀರಿ. ಗಮನ ಇರ್ಲಿ, ಯಾವುದೇ ನಮ್ಮಿಂದ ಪಾಪಕರ್ಮಗಳು ಆಗಬಾರದು. ದೇಹಾಭಿಮಾನದಲ್ಲಿ ಬರೋದ್ರಿಂದಲೇ ಇನ್ನೂ ಅನೇಕ ವಿಕಾರಗಳು ಬರ್ತದೆ. ಇದರಿಂದ ಪಾಪ ಆಗತ್ತೆ. ಆದ್ರಿಂದ ಭೂತಗಳನ್ನ ಓಡಿಸ್ಬೇಕಾಗತ್ತೆ. ಈ ಒಂದು ಜಗತ್ತಿನಲ್ಲಿ ಯಾವುದೇ ವಸ್ತುವಿನಲ್ಲಿ ಮೋಹವನ್ನ ಇಟ್ಕೋಬಾರ್ದು. ಈ ಹಳೆಯ ಜಗತ್ತಿನೊಂದಿಗೆ ವೈರಾಗ್ಯ ಇರಲಿ.
ಬಲೆ ನೋಡ್ತಾ ಇದ್ದೀರಿ, ಹಳೆ ಮನೆಯಲ್ಲಿ ಇದ್ದೀರಿ, ಆದ್ರೆ ಬುದ್ಧಿ ಹೊಸ ಜಗತ್ತಿನ ಕಡೆ ಜೋಡಿಸಲ್ಪಟ್ಟಿರ್ಲಿ. ಯಾವಾಗ ಹೊಸ ಮನೆಯಲ್ಲಿ ಹೋಗ್ತೀರಿ ಆಗ ಹೊಸದನ್ನೇ ನೋಡ್ತೀರಿ. ಎಲ್ಲಿಯವರೆಗೆ ಇದು ಹಳೆಯ ಮನೆ ಸಮಾಪ್ತಿಯಾಗಲಿದೆ ಅಲ್ಲಿಯವರೆಗೆ ಕಣ್ಣುಗಳಿಂದ ಹಳೆಯದನ್ನ ನೋಡ್ತಾ ಇದ್ರೂ ನೆನಪು ಹೊಸದು ಜಗತ್ತನ್ನೇ ನೆನಪು ಮಾಡಬೇಕು. ಯಾವುದೇ ಇಂತಹ ಒಂದು ಕರ್ಮವನ್ನ ಮಾಡಬಾರ್ದು, ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಆಗಬಾರ್ದು. ಇಂದು ಯಾರಿಗಾದ್ರೂ ದುಃಖ ಕೊಟ್ರೆ, ಪಾಪ ಮಾಡಿದ್ರೆ ಬಾಬನಿಂದ ಕೇಳಬೇಕು, ಬಾಬಾ ಇದು ಪಾಪ ಆಗಿದೆಯಾ, ಯಾಕೆ ಪೆಟ್ಟನ್ನ ತಿಂತೀರಿ? ಕೇಳಲಿಲ್ಲ ಅಂದ್ರೆ ಇನ್ನೂ ಕೂಡ ಹೆಚ್ಚು ಶಿಕ್ಷೆ ಪೆಟ್ಟು ಆಗ್ತಾ ಹೋಗತ್ತೆ. ಬಾಬಾರವರಿಂದ ಕೇಳ್ತೀರಿ ಅಂದ್ರೆ ತಕ್ಷಣ ಆಗ ಬಾಬಾ ಅದನ್ನ ತಿಳಿಸಿ ಹಗುರ ಮಾಡ್ತಾರೆ. ಇದು ಬಹಳ ದೊಡ್ಡ ಭಾರಿಯಾಗಿದೆ, ಪಾಪದ ಹೊರೆ ದೊಡ್ಡದಿದೆ. 21 ಜನ್ಮ ನಂತರ ಪಾಪಗಳಿಂದ ಹಗುರರಾಗ್ಬಿಡ್ತೀರಾ. ಜನ್ಮ ಜನ್ಮಾಂತರದ ತಲೆಯ ಮೇಲೆ ಹೊರೆ ಇದೆ. ಎಷ್ಟು ನೆನಪಿನಲ್ಲಿ ಇರ್ತೀರಿ, ಹಗುರರಾಗ್ತಾ ಹೋಗ್ತೀರಾ. ಆತ್ಮಕ್ಕೆ ಅಂಟಿರುವಂತಹ ತುಕ್ಕು ಎಲ್ಲವೂ ಬಿಟ್ಟು ಹೋಗತ್ತೆ, ಖುಷಿಯ ನಶೆ ಏರತ್ತೆ. ಸತ್ಯುಗದಲ್ಲಿ ನೀವು ಬಹಳ ಖುಷಿಯಲ್ಲಿ ಇದ್ರಿ, ನಂತರ ಕಡಿಮೆ ಆಗ್ತಾ ಇಡೀ ಖುಷಿ ನಿಮ್ಮದು ಕಳೆದು ಹೋಗಿದೆ. ಸತ್ಯುಗದಿಂದ ಹಿಡಿದು ಕಲಿಯುಗದವರೆಗೆ ಯಾತ್ರೆಯಲ್ಲಿ ಮಾಡೋದು 5000 ವರ್ಷ ಹಿಡಿಸ್ತು. ಸ್ವರ್ಗದಿಂದ ನರಕದಲ್ಲಿ ಬರುವಂಥ ಯಾತ್ರೆ ಈಗ ನಿಮ್ಗೆ ಗೊತ್ತಾಗಿದೆ. ನಾವು ಸ್ವರ್ಗದಿಂದ ನರಕದಲ್ಲಿ ಹೇಗೆ ಬಂದೆವು, ಈಗ ಪುನಃ ನೀವು ನರಕದಿಂದ ಸ್ವರ್ಗದಲ್ಲಿ ಹೋಗ್ತೀರಿ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ತಂದೆಯನ್ನ ಗುರುತಿಸಿದಿರಿ. ಬಾಬಾ ಬಂದಿದ್ದಾರೆ ಅವಶ್ಯವಾಗಿ ನಮ್ಮನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದಿಕ್ಕೋಸ್ಕರ. ಮಕ್ಕಳ ಜನ್ಮ ಆಯ್ತು ಅಂದ್ರೆ ಆಸ್ತಿಗೆ ಮಾಲೀಕ ಅಂತ ಹೇಳ್ತಾರೆ. ಬಾಬರ ಮಕ್ಕಳು ಆಗಿದ್ದೇವೆ ಅಂದ್ಮೇಲೆ ಎಷ್ಟು ನಶೆ ಏರ್ಬೇಕಾಗಿದೆ. ನಶೆ ಕೆಳಗಿಳಿಲೇಬಾರ್ದು. ನೀವೆಲ್ಲರೂ ಬಹಳ ದೊಡ್ಡವರಾಗಿದ್ದೀರಿ, ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೀರಿ ಅಂದಾಗ ಬೇಹದ್ದಿನ ರಾಜಧಾನಿಯ ಮೇಲೆ ನಿಮ್ಮದು ಹಕ್ಕು ಇದೆ. ಆದ್ದರಿಂದ ಗಾಯನವೂ ಇದೆ. ಅತೀಂದ್ರಿಯ ಸುಖವನ್ನ ಕೇಳಬೇಕೆಂದರೆ ಗೋಪಿ ವಲ್ಲಭನ ಗೋಪಗೋಪಿಕೆಯರೊಂದಿಗೆ ಕೇಳ್ರಿ. ವಲ್ಲಭ ತಂದೆ ಆಗಿದ್ದಾರಲ್ಲವೇ, ಅವರೊಂದಿಗೆ ಕೇಳ್ರಿ. ನಂಬರ್ವಾರ್ ಪುರುಷಾರ್ಥಾನುಸಾರ ಖುಷಿಯ ನಶೆ ಏರಿರುತ್ತದೆ. ಯಾರನ್ನಾದರೂ ತಕ್ಷಣ ತಮ್ಮ ಸಮಾನರನ್ನಾಗಿ ಮಾಡಿಬಿಡಬಹುದು. ನೀವು ಮಕ್ಕಳ ಕೆಲಸವೇ ಇದಾಗಿದೆ. ಎಲ್ಲವನ್ನ ಈಗ ಮರಿಬೇಕು, ತಮ್ಮ ರಾಜಧಾನಿಯನ್ನ ಈಗ ನೆನಪು ಮಾಡಬೇಕು. ನೀವಂತೂ ಸ್ವರ್ಗದ ಮಾಲೀಕರಾಗಿದ್ರಿ. ಈಗ ಕಲಿಯುಗ ಹಳೆಯ ಜಗತ್ತಾಗಿದೆ, ನಂತರ ಹೊಸ ಜಗತ್ತಾಗತ್ತೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಇದೆ, ಪ್ರತಿ 5000 ವರ್ಷದ ನಂತರ ತಂದೆ ಭಾರತದಲ್ಲೇ ಬರ್ತಾರೆ. ಅವರ ಜಯಂತಿಯನ್ನ ಆಚರಣೆ ಮಾಡಲಾಗತ್ತೆ. ನಿಮಗೆ ಗೊತ್ತಿದೆ, ತಂದೆ ಬಂದು ನಮ್ಮನ್ನ ರಾಜಧಾನಿಗೆ ಕರ್ಕೊಂಡು ಹೋಗ್ತಾರೆ. ನಂತರ ನೆನಪು ಮಾಡುವಂತ ಅವಶ್ಯಕತೆಯೇ ಬಾಬೋರ್ದು ಇರೋದಿಲ್ಲ. ನಂತರ ಯಾವಾಗ ಭಕ್ತಿ ಪ್ರಾರಂಭ ಆಗತ್ತೆ ಆಗ ಮತ್ತೆ ತಂದೆಯನ್ನ ನೆನಪು ಮಾಡೋದಿಕ್ಕೆ ಶುರು ಮಾಡ್ತೀರಾ. ಆತ್ಮದಲ್ಲಿ ಆತ್ಮಗಳ ಮಾಲೆ ಇದೆ, ನೆನಪು ಮಾಡ್ತಾರೆ. ಬಾಬಾ ನಂತರ ಬಂದು ನಮ್ಮನ್ನ ಶಾಂತಿಧಾಮ ಸುಖಧಾಮಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಅವರು ನಮ್ಮ ತಂದೆ, ಟೀಚರ್, ಗುರು ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಚಕ್ರ 84 ಜನ್ಮಗಳ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಅನೇಕ ಬಾರಿ 84 ಜನ್ಮಗಳನ್ನ ಲೆಕ್ಕವಿಲ್ಲದಷ್ಟು ಬಾರಿ 84 ಜನ್ಮವನ್ನ ಪಡ್ಕೊಂಡಿದ್ದೀರಿ, ತೆಗೆದುಕೊಂಡ್ರಿ. ಈಗ ಇದರ ಅಂತ್ಯ ಎಂದೂ ಆಗೋದೇ ಇಲ್ಲ. ಅಂದ್ರೆ ಈ ಚಕ್ರ ತಿರುಗ್ತಾನೇ ಇರತ್ತೆ. ನಿಮ್ಮ ಬುದ್ಧಿಯಲ್ಲಿ ಈ ಚಕ್ರ ಇದೆ. ಸ್ವದರ್ಶನ ಚಕ್ರ ಗಳಿಗೆ ಗಳಿಗೆ ನೆನಪು ಮಾಡಬೇಕಾಗಿದೆ. ಇದೇ ಮನ್ಮನಾ ಭವ. ಎಷ್ಟು ತಂದೆಯನ್ನ ನೆನಪು ಮಾಡುವಿರಿ ಅಷ್ಟು ಪಾಪಗಳು ಭಸ್ಮವಾಗುತ್ತದೆ. ನೀವು ಯಾವಾಗ ಕರ್ಮಾತೀತ ಅವಸ್ಥೆಯ ಸಮೀಪ ತಲುಪ್ತೀರಿ, ನಿಮ್ಮಿಂದ ಯಾವುದೇ ವಿಕರ್ಮಗಳು ಆಗೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ವಿಕರ್ಮಗಳು ಆಗ್ತಾ ಇರತ್ತೆ. ಸಂಪೂರ್ಣ ಕರ್ಮಾತೀತ ಸ್ಥಿತಿ ಈಗ ಇನ್ನೂ ಎಲ್ಲರದ್ದು ಆಗಿಲ್ಲ. ಬಾಬಾ ಈಗ ನಿಮ್ಮ ಜೊತೆ ಸ್ಟೂಡೆಂಟ್ ಆಗಿದ್ದಾರೆ. ಬ್ರಹ್ಮ ತಂದೆನೂ ಕೂಡ ನಿಮ್ಮ ಹಾಗೆ ವಿದ್ಯಾರ್ಥಿ. ಓದಿಸುವಂಥವರು ತಂದೆ ಶಿವಬಾಬಾ. ಇವರಲ್ಲಿ ಪ್ರವೇಶ ಮಾಡ್ತಾರೆ. ಇವರೂ ಶಿವಬಾಬಾ ಇವರಲ್ಲಿ ಪ್ರವೇಶ ಮಾಡ್ತಾರೆ ಬ್ರಹ್ಮಾರವರಲ್ಲಿ. ಬ್ರಹ್ಮ ಬಾಬಾರವರು ಕೂಡ ಸ್ಟೂಡೆಂಟ್ ಆಗಿದ್ದಾರೆ. ಇವೆಲ್ಲ ಹೊಸ ಮಾತುಗಳಾಗಿದೆ. ಈಗ ಕೇವಲ ನೀವು ತಂದೆ ಮತ್ತು ಸೃಷ್ಟಿ ಚಕ್ರವನ್ನ ನೆನಪು ಮಾಡ್ರಿ. ಅದು ಭಕ್ತಿ ಮಾರ್ಗ, ಇದು ಜ್ಞಾನ ಮಾರ್ಗ. ರಾತ್ರಿ ಹಗಲಿನ ವ್ಯತ್ಯಾಸ ಇದೆ. ಅಲ್ಲಿ ಎಷ್ಟು ಗಂಟೆ ಮುಂತಾದವುಗಳನ್ನ, ಜಾಗಟೆ ಗಂಟೆ ಇತ್ಯಾದಿಗಳನ್ನ ಬಾರಿಸ್ತಾರೆ. ಇಲ್ಲಿ ಕೇವಲ ನೆನಪಿನಲ್ಲಿ ಇರಬೇಕು. ಆತ್ಮ ಅಂತೂ ಅಮರ ಅಕಾಲ ತಖ್ತದಲ್ಲಿ ಕುಳಿತುಕೊಂಡಿದೆ. ಈ ರೀತಿಯೆಲ್ಲ ಅಕಾಲ ಮೂರ್ತಿ ಕೇವಲ ತಂದೆಯಾಗಿದ್ದಾರೆ. ನೀವು ಕೂಡ ಅಕಾಲ ಮೂರ್ತಿಗಳಾಗಿದ್ದೀರಿ. ಅಕಾಲ ಮೂರ್ತ ಆತ್ಮ ಭ್ರುಕುಟಿಯ ಸಿಂಹಾಸನ ಆಗಿದೆ. ಅವಶ್ಯವಾಗಿ ಆತ್ಮ ಭ್ರುಕುಟಿಯಲ್ಲಿ ಕುಳಿತುಕೊಳ್ಳುತ್ತೆ, ಹೊಟ್ಟೆಯಲ್ಲಂತೂ ಕುತ್ಕೊಳ್ಳೋದಿಲ್ಲ. ಈಗ ನಿಮ್ಗೆ ಗೊತ್ತಿದೆ ನಾವು ಅಕಾಲ ಮೂರ್ತ ಆತ್ಮದ ಸಿಂಹಾಸನ ಎಲ್ಲಿದೆ ಎಂಬುದು. ಈ ಭ್ರುಕುಟಿಯ ಮಧ್ಯದಲ್ಲಿ ನಮ್ಮ ಸಿಂಹಾಸನ ಇದೆ. ಅಮೃತ ಸರದಲ್ಲಿ ಸಿಂಹಾಸನ ಇದೆ ಅಲ್ವಾ? ಆದ್ರೆ ಅದರ ಅರ್ಥವನ್ನ ತಿಳ್ಕೊಂಡಿಲ್ಲ.
ಮಹಿಮೆಯನ್ನ ಹಾಡ್ತಾರೆ ಅಕಾಲ ಮೂರತ್. ಅನೇಕ ಅಕಾಲ ತಖ್ತ್ ಯಾರಿಗೂ ಕೂಡ ಇದು ಗೊತ್ತೇ ಇಲ್ಲ. ಈಗ ನಿಮಗೆ ಗೊತ್ತಾಗಿದೆ, ಇದು ಸಿಂಹಾಸನ ಆಗಿದೆ. ಇಲ್ಲಿ ಕುಳಿತು ತಿಳಿಸ್ಕೊಡ್ತಾರೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮದ ಇದು ಭ್ರುಕುಟಿ ರೂಪಿ ಸಿಂಹಾಸನ ಸದಾ ಇಲ್ಲಿ ಆತ್ಮ ನಿವಾಸವಾಗಿರುತ್ತೆ. ಇದು ಈಗ ನಿಮ್ಗೆ ಗೊತ್ತಾಗಿದೆ. ಅವರು ನಂತರ ಆ ಸಿಂಹಾಸನವನ್ನ ಮಾಡಿ ಹೆಸರನ್ನ ಇಟ್ಟಿದ್ದಾರೆ. ವಾಸ್ತವದಲ್ಲಿ ಅಕಾಲ ಆತ್ಮ ಅಂತೂ ಇಲ್ಲಿ ಕುಳಿತುಕೊಂಡಿದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಅರ್ಥ ಇದೆ, ಏಕ್ ಓಂಕಾರ್. ಇದರ ಅರ್ಥವನ್ನು ಈಗ ನೀವು ತಿಳ್ಕೊಂಡಿದ್ದೀರಿ. ಮನುಷ್ಯ ಮಂದಿರಗಳಲ್ಲಿ ಹೋಗಿ ಹೇಳ್ತಾರೆ ಅಚ್ಯುತಂ ಕೇಶವಂ ಅಂತ ಹೇಳಿ, ಅರ್ಥವನ್ನ ತಿಳ್ಕೊಂಡಿಲ್ಲ. ಇದೇ ರೀತಿ ಸ್ತುತಿ ಮಾಡ್ತಾ ಇರ್ತಾರೆ, ಅಚ್ಯುತಂ ಕೇಶವಂ ರಾಮನಾರಾಯಣಂ ಅಂತ ಹೇಳಿ. ಈಗ ರಾಮ ಎಲ್ಲಿದ್ದಾರೆ, ನಾರಾಯಣ ಎಲ್ಲಿದ್ದಾರೆ? ಬಾಬಾ ಹೇಳ್ತಾರೆ ಅದೆಲ್ಲವೂ ಭಕ್ತಿ ಮಾರ್ಗ. ಜ್ಞಾನವಂತೂ ಬಹಳ ಸಿಂಪಲ್ ಆಗಿದೆ. ಮತ್ತೆ ಇನ್ನ ಯಾವ ಮಾತನ್ನ ಕೇಳುವುದಕ್ಕಿಂತ ಮುಂಚೆ ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಬೇಕು. ಈ ಒಂದು ಪರಿಶ್ರಮ ಎಲ್ಲರಿಂದ ಆಗೋದೇ ಇಲ್ಲ, ಮರ್ತು ಬಿಡ್ತಾರೆ. ಒಂದು ನಾಟಕವೂ ಕೂಡ ಇದೆ. ಮಾಯೆ ಈ ರೀತಿ ಮಾಡತ್ತೆ, ಭಗವಂತ ಈ ರೀತಿ ಮಾಡ್ತಾರೆ. ನೀವು ತಂದೆಯನ್ನ ನೆನಪು ಮಾಡ್ತಾ ಇರ್ತೀರಿ. ಮಾಯೆ ನಮ್ಮನ್ನ ಮತ್ತು ಬಿರುಗಾಳಿಯಲ್ಲಿ ತಂದುಬಿಡತ್ತೆ. ಮಾಯೆಯ ಒಂದು ಆದೇಶ ಆಗಿದೆ, ರುಸ್ತಂ ಜೊತೆಗೆ ಸ್ಟ್ರಾಂಗ್ ಶಕ್ತಿಶಾಲಿಯಾಗಿ ಯುದ್ಧವನ್ನ ಮಾಡ್ರಿ. ನೀವು ಈಗ ಎಲ್ಲರೂ ಕೂಡ ಯುದ್ಧದ ಮೈದಾನದಲ್ಲಿ ಇದ್ದೀರಿ, ತಿಳ್ಕೊಂಡಿದ್ದೀರಿ. ಇದರಲ್ಲಿ ಅನೇಕ ಪ್ರಕಾರದ ಯೋಧರು ಇದ್ದಾರೆ. ಕೆಲವರು ಬಹಳ ದುರ್ಬಲ ಇದ್ದಾರೆ, ಕೆಲವರು ಮಧ್ಯಮ, ಕೆಲವರು ಬಹಳ ವೀಕ್ ದುರ್ಬಲ ಇದ್ದಾರೆ, ಕೆಲವರು ಬಹಳ ತೀಕ್ಷ್ಣ ಇದ್ದಾರೆ. ಎಲ್ಲರದ್ದೂ ಈಗ ಮಾಯೆಯೊಂದಿಗೆ ಯುದ್ಧ ನಡೀತಾ ಇದೆ. ಗುಪ್ತವಾದಂತಹ ಇದು ಅಂಡರ್ಗ್ರೌಂಡ್ ಆಗಿದೆ. ಅಲ್ಲೂ ಕೂಡ ಅಂಡರ್ಗ್ರೌಂಡ್ನಲ್ಲಿ ಬಾಂಬ್ಸ್ಗಳ ಟ್ರಯಲ್ ಮಾಡ್ತಾ ಇರ್ತಾರೆ. ಈಗ ನಿಮ್ಗೆ ಮಕ್ಕಳಿಗೆ ಗೊತ್ತಿದೆ, ತಮ್ಮ ಒಂದು ಸಾವಿಗಾಗಿ ಎಲ್ಲವನ್ನ ಮಾಡ್ಕೊಳ್ತಾ ಇದ್ದಾರೆ. ನೀವು ಬಿಲ್ಕುಲ್ ಶಾಂತಿಯಲ್ಲಿ ಕುಳಿತುಕೊಳ್ತೀರಿ. ಅವರು ಸೈನ್ಸಿನ ಬಲ ಅವರದ್ದು. ಎಲ್ಲನೂ ಕೂಡ ಆಪತ್ತುಗಳು ಬಹಳಷ್ಟು ಇದೆ, ಬರತ್ತೆ. ಅದರಲ್ಲಿ ಯಾರ ವಶ ನಡೆಯೋದಿಲ್ಲ. ಈಗ ಸುಳ್ಳು ಮಳೆಗಳಿಗಾಗಿ ಎಷ್ಟೊಂದು ಪ್ರಯತ್ನವನ್ನ ಮಾಡ್ತಾರೆ. ಮಳೆ ಬರ್ತದೆ, ನಂತರ ಬೆಳೆ ಬೆಳೆಯಲಾಗತ್ತೆ ಅಂತ ತಿಳ್ಕೊಳ್ತಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಎಷ್ಟೇ ಮಳೆ ಬರಲಿ ನಂತರ ಪ್ರಾಕೃತಿಕ ಆಪತ್ತುಗಳು ಅವಶ್ಯವಾಗಿ ಸಂಭವಿಸಲಿದೆ. ಅನೇಕ ಪ್ರಕಾರದ ಯುದ್ಧ ಬಾಂಬ್ಸ್ಗಳು ಆಗತ್ತೆ. ನಂತರ ಏನಾಗತ್ತೆ?
ಬಾಂಬ್ಗಳ ಮಳೆಗಳೇ ಸುರಿಯತ್ತೆ. ಆಗ ಏನ್ ಮಾಡ್ತೀರಿ? ಇದಕ್ಕೆ ಎಲ್ಲ ನ್ಯಾಚುರಲ್ ಕೆಲಾಮಿಟೀಸ್, ಪ್ರಾಕೃತಿಕ ಆಪತ್ತುಗಳು, ವಿಪತ್ತುಗಳು ಬರ್ತದೆ. ಸತ್ಯುಗದಲ್ಲಿ ಈ ರೀತಿಯ ಯಾವುದೂ ಕೂಡ ಇರೋದಿಲ್ಲ. ಇಲ್ಲಿಯೇ ಇದೆಲ್ಲವೂ ಆಗತ್ತೆ. ನಂತರ ವಿನಾಶದಲ್ಲಿ ಇವೆಲ್ಲ ಸಹಯೋಗ ಕೊಡತ್ತೆ. ನಿಮ್ಮ ಬುದ್ಧಿಯಲ್ಲಿದೆ, ನಾವು ಯಾವಾಗ ಸತ್ಯುಗದವರಾಗಿದ್ದೆವೋ ಆಗ ಜಮುನಾ ನದಿಯ ತಡದ ಮೇಲೆ ಬಂಗಾರದ ಮಹಲ್ಗಳು ಇದ್ವು. ನಾವು ಬಹಳ ಸ್ವಲ್ಪೇ ಜನ ಅಲ್ಲಿ ಇರುವಂಥವರಾಗಿದ್ದೆವು. ಕಲ್ಪ ಕಲ್ಪನು ಇದೇ ರೀತಿಯ ಆಗತ್ತೆ. ಮೊದಲು ಸ್ವಲ್ಪೇ ಜನ ಇರ್ತಾರೆ, ನಂತರ ವೃಕ್ಷ ವೃದ್ಧಿಯಾಗ್ತಾ ಹೋಗತ್ತೆ. ಅಲ್ಲಿ ಯಾವುದೇ ಪ್ರಕಾರದ ಕೊಳಕು ವಸ್ತುಗಳ ಮಾತೇ ಇರೋದಿಲ್ಲ. ಇಲ್ಲಿಯಂತೂ ನೋಡಿ ಎಷ್ಟೊಂದು ಪಕ್ಷಿಗಳು ಕೊಳಕನ್ನ ಮಾಡತ್ತೆ. ಅಲ್ಲಿ ಯಾವುದೇ ಕೊಳಕಿನ ಮಾತು ಇರೋದಿಲ್ಲ, ಏಕೆಂದ್ರೆ ಅದು ಸ್ವರ್ಗ. ಈಗ ನಿಮ್ಗೆ ಗೊತ್ತಿದೆ, ನಾವು ದೇವತೆಗಳಾಗ್ತಾ ಇದ್ದೇವೆ ಅಂದಮೇಲೆ ಒಳಗಡೆ ಎಷ್ಟೊಂದು ಖುಷಿ ಇರಬೇಕು. ಮಾಯಾರೂಪಿ ಜಿನ್ನಿಂದ ಬಚಾವಾಗೋದಿಕ್ಕೋಸ್ಕರ ಬಾಬಾ ಹೇಳ್ತಾರೆ, ನೀವು ಮಕ್ಕಳು ಈ ಆತ್ಮಿಕ ಉದ್ಯೋಗದಲ್ಲೇ ತೊಡಗಿಬಿಡಿ. ಮನ್ಮನಾಭವ, ಇದರಲ್ಲೇ ನೀವು ಜಿನ್ ಆಗಿಬಿಡಿ. ಜಿನ್ನಿನ ದೃಷ್ಟಾಂತವನ್ನ ಕೊಡ್ತಾರೆ ಅಲ್ವಾ? ಆ ಹೇಳುತ್ತು ಕೆಲಸ ಕೊಡು ಅಂತ ಹೇಳಿ. ಹಾಗೆ ಬಾಬನೂ ನಮ್ಗೆ ಕೆಲಸ ಕೊಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ಮಾಯೆ ತಿಂದಾಕ್ಬಿಡತ್ತೆ. ತಂದೆಗೆ ಪೂರ್ಣ ಸಹಯೋಗಿಗಳಾಗಬೇಕು. ಒಬ್ಬ ತಂದೆನೇ ಏನೂ ಮಾಡಲು ಆಗೋದಿಲ್ಲ. ತಂದೆಯಂತೂ ರಾಜ್ಯವನ್ನ ಮಾಡೋದಿಲ್ಲ. ನೀವು ಸರ್ವೀಸನ್ನ ಮಾಡ್ತೀರಿ, ರಾಜ್ಯ ಪದವಿ ನಿಮಗಾಗಿ. ತಂದೆ ಹೇಳ್ತಾರೆ, ನಾನು ಮಗದ ದೇಶದಲ್ಲಿ ಬರ್ತೇನೆ. ಮಾಯಾ ಕೂಡ ಮಗರ್ ಮಚ್ಚರ್ ಎಷ್ಟು ಮಹಾರಥಿಗಳನ್ನ ಅದು ತನ್ನ ವಶ ಮಾಡ್ಕೊಳ್ಳತ್ತೆ. ಇದು ಎಲ್ಲರೂ ಶತ್ರುಗಳಾಗಿದ್ದಾರೆ. ಹೇಗೆ ಕಪ್ಪೆ ಶತ್ರು ಸರ್ಪ ಆಗಿದೆ ಅಲ್ವಾ? ನಿಮಗೆ ಗೊತ್ತಿದೆ. ಇದೇ ರೀತಿ ನಿಮ್ಮ ಶತ್ರು ಕೂಡ ಮಾಯೆ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರದಲ್ಲಿ ಸ್ವಯಂ ಅನ್ನ ಪಾಪಗಳಿಂದ ಮುಕ್ತರನ್ನಾಗಿ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ದೇಹಾಭಿಮಾನದಲ್ಲಿ ಎಂದೂ ಬರಬಾರದು. ಈ ಹಳೆಯ ಪ್ರಪಂಚದ ಯಾವುದೇ ವಸ್ತುಗಳಲ್ಲಿ ಮೋಹವನ್ನ ಇಡಬಾರದು. ಮಾಯಾರೂಪಿ ಜಿನ್ನಿಂದ ಪಾರಾಗಲು ಬುದ್ಧಿಯನ್ನ ಆತ್ಮಿಕ ಸೇವೆಯಲ್ಲಿ ಬ್ಯುಸಿಯಾಗಿಟ್ಕೊಳ್ಬೇಕಾಗಿದೆ. ತಂದೆಗೆ ಸಂಪೂರ್ಣ ಸಹಯೋಗಿಗಳು ಆಗಬೇಕಾಗಿದೆ. ವರದಾನ: ಸರ್ವ ಖಜಾನೆಗಳನ್ನ ಸಮಯದಲ್ಲಿ ಉಪಯೋಗಿಸಿ ನಿರಂತರ ಖುಷಿಯ ಅನುಭವ ಮಾಡುವಂತಹ ಅದೃಷ್ಟಶಾಲಿ ಆತ್ಮ ಆಗಿರಿ.
ಬಾಪ್ದಾದಾರವರ ಮುಖಾಂತರ ಬ್ರಾಹ್ಮಣ ಜನ್ಮವಾದೊಡನೆ ಇಡೀ ದಿನಕ್ಕೆ ಅನೇಕ ಶ್ರೇಷ್ಠ ಖುಷಿಯ ಖಜಾನೆ ಪ್ರಾಪ್ತಿಯಾಗತ್ತೆ. ಅದರಿಂದ ನಿಮ್ಮ ಹೆಸರಿನಲ್ಲೇ ಇಲ್ಲಿಯವರೆಗೆ ಅನೇಕ ಭಕ್ತರು ಅಲ್ಪಕಾಲದ ಖುಷಿಯಲ್ಲಿ ಬಂದ್ಬಿಡ್ತಾರೆ. ನಿಮ್ಮ ಜಡಚಿತ್ರಗಳನ್ನ ನೋಡಿ ಖುಷಿಯಿಂದ ನಾಟ್ಯವಾಡೋದಿಕ್ಕೆ ತೊಡಗ್ತಾರೆ. ಈ ರೀತಿ ನೀವೆಲ್ಲ ಅದೃಷ್ಟಶಾಲಿಗಳಾಗಿರುವಿರಿ. ಬಹಳ ಖಜಾನೆ ಸಿಕ್ಕಿದೆ, ಆದರೆ ಕೇವಲ ಸಮಯದಲ್ಲಿ ಉಪಯೋಗಿಸಿ. ಬೀಗದ ಕೈಯನ್ನ ಸದಾ ಎದುರಿನಲ್ಲಿ ಇಟ್ಕೊಳ್ಳಿ, ಅಂದ್ರೆ ಸದಾ ಸ್ಮೃತಿಯಲ್ಲಿ ಇಟ್ಕೊಳ್ಳಿ ಮತ್ತು ಸ್ಮೃತಿಯನ್ನ ಸ್ವರೂಪದಲ್ಲಿ ತನ್ನಿ. ಆಗ ನಿರಂತರ ಖುಷಿ ಅನುಭವ ಆಗ್ತಾ ಇರತ್ತೆ. ಸ್ಲೋಗನ್: ತಂದೆಯ ಶ್ರೇಷ್ಠ ಆಶಯಗಳ ದೀಪವನ್ನ ಬೆಳಗಿಸುವಂತಹವರೇ ಕುಲದೀಪಕರಾಗಿರುವಿರಿ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿ ಇದ್ದು ಬಾಹರ್ಮುಖತೆಯನ್ನ ಬಿಟ್ಟರೆ ಪರಿಶ್ರಮದಿಂದ ಮುಕ್ತರಾಗಿ ಬಿಡುವಿರಿ ಹಾಗೂ ಅನುಭವಗಳ ಸಾಗರನಲ್ಲಿ ಸಮಾವೇಶವಾಗಿ ಬಿಡುವಿರಿ. ಒಂದೆರಡು ಅನುಭವವಲ್ಲ, ಬಹಳಷ್ಟು ಅನುಭವಗಳಿವೆ. ಒಂದೆರಡು ಅನುಭವ ಮಾಡಿ ಅನುಭವಗಳ ಸರೋವರದಲ್ಲಿ ಸ್ನಾನ ಮಾಡಿಬೇಡಿ. ಸಾಗರ್ನ ಮಕ್ಕಳು ಅನುಭವಗಳ ಸಾಗರದಲ್ಲಿ ಸಮಾವೇಶ ಆಗಿಬಿಡಿ. ಓಂ ಶಾಂತಿ.